Hey guys, welcome back to my YouTube channel. So ಇವತ್ತು ಹಾಗೆ ಕ್ಯಾಸಲ್ ಹೋಗ್ತಾ ಇದ್ದು. ಸೊ ಹೋಗ್ಬೇಕಾದ್ರೆ ಇದು ಯಾವುದಿದು, ಯಾವ ಅಂತ ಗೊತ್ತಿಲ್ಲ, ಇದು ರಾಮೇನಹಳ್ಳಿ ಅಂತ ಲೊಕೇಶನ್ ತೋರಿಸ್ತಾ ಇದೆ. ಸೊ ಇಲ್ಲಿಂದ ಮಾರ್ಕೋನಹಳ್ಳಿ ಡ್ಯಾಮ್ಗೆ ಹೋಗೋಣ ಅಂತ ಅನ್ಎಕ್ಸ್ಪೆಕ್ಟೆಡ್ ನಮ್ಮ ಫ್ರೆಂಡು ತೇಜಸ್. ಸೊ ಬನ್ನಿ ಹೋಗೋಣ. ಸೊ ಲೊಕೇಶನ್ ಮಾತ್ರ ಸೂಪರ್ ಆಗಿದೆ ಗೈಸ್. ಚಾನಲ್ಲು, ನೀರು, ಗದ್ದೆ ಬಯಲು, ಆ ಮೋಡಗಳು ನೋಡಿ ಗೈಸ್, ಮೋಡಗಳು ಎಷ್ಟು ಚೆನ್ನಾಗಿ ಕಾಣ್ತಿದೆ.
ಯಾವ ಚಾನಲ್ ಇದು? ಚೆನ್ನಾಗೈತಲ್ಲ ಜಾಗ ಇದು.
ಮೀನುಗಳೆಲ್ಲ ಇಲ್ಲೇ ಕಾಣ್ತವೆ.
ಇಲ್ಲ.
ಇಲ್ಲಿ
ಇಲ್ಲ.
ಇಲ್ಲಿ
ಓ, ಇಲ್ಲಿ ಐತಲ್ಲ ಮೀನುಗಳು.
ನೋಡಿ ಗಾಯ್ಸ್, ಇನ್ನು ಮುಂದೆ ಹೋಗಬೇಕು. ಮಾರ್ಕೋನಹಳ್ಳಿ ಡ್ಯಾಮ್.
ಎಲ್ಲ ಫಿಶ್ ಎಲ್ಲ ಇರ್ತವೆ, ಸಿಗಲ್ಲ ಬನ್ನಿ.
ಇದು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿಗೆ ಸೇರುತ್ತೆ ಮಾರ್ಕೋನಹಳ್ಳಿ ಡ್ಯಾಮ್. ಸೊ ಗೈಸ್, ಇದನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮೋಕ್ಷಗುಂಡಂ ವಿಶ್ವೇಶ್ವರಯ್ಯವರ ನೇತೃತ್ವದಲ್ಲಿ ಕಟ್ಟಿಸಿದಂಥ ಡ್ಯಾಮ್ ಇದು 1942ರಲ್ಲಿ. ಇದು ಹೆಚ್ಚು ಕಮ್ಮಿ 4000 ಹಳ್ಳಿಗಳಿಗೆ ಕೃಷಿಗೆ ನೀರಿಗೆ ಹೆಲ್ಪ್ ಆಗುತ್ತೆ ಇದು 4000 ಹಳ್ಳಿಗಳಿಗೆ. ಸುಮ್ಮನೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದು ನಾವು ಎಲ್ಲಿಗೋ ಸುಮ್ಮನೆ ಕ್ಯಾಸುವಲಾಗಿ ಬಂದು, ಆದರೆ ಇಲ್ಲಿಗೆ ಬರ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ.
ನಮ್ಮೂರು ಪಕ್ಕನೇ ಗಣಪತಿ ಬಿಟ್ಟಿರಂಗೋರೆ.
ವಾ ನೋಡಿ ಗಾಯ್ಸ್, ಗ್ರೀನರಿ ತುಂಬ ಚೆನ್ನಾಗಿದೆ. ಇಲ್ಲ ಆಲ್ಮೋಸ್ಟು ಎಲ್ಲ ಫೋಟೋ ಶೂಟಿಂಗ್ ಬರ್ತಾರೆ. ನಾವು ಬಂದಿದ್ದು ಎಷ್ಟೊಂದು ಸಲ ಬಂದಿದ್ದೀವಿ,
ಒಂದ್ಸಲಿ ಬಂದಿರೋದು.
ತುಂಬ ಸಲ ಬಂದಿದ್ದೀವಿ. ಆದರೆ ಬಂದಾಗ ಅವಾಗೆಲ್ಲ ಮುಂಚೆ ಎಲ್ಲ ಬ್ಲಾಗ್ ಮಾಡ್ತಿರ್ಲಿಲ್ಲ. ಸೊ ಇವಾಗ ಬಂದಿದ್ದೀವಿ, ಬರಬೇಕು ಅಂತ ಏನು ಬಂದಿಲ್ಲ, ಆದರೂ ಬಂದಿದ್ದೀವಿ. ಗಾಯ್ಸ್, ಇದು 68 ದಶಲಕ್ಷ ಲೀಟರ್ ನೀರು ಇಡಿಸುವ ಸಾಮರ್ಥ್ಯ ಇದು ಹೊಂದಿರೋದು.
ಅಲ್ಲೊಂದು ಗೇಟ್ ಇದೆ, ಆ ಗೇಟು ಆಟೋಮೆಟಿಕ್ ಓಪನ್. ಅದ್ರ ಬಗ್ಗೆ ನಮಗೂ ಗೊತ್ತಿಲ್ಲ, ಈ ಮಂಜಾರು ಹೇಳ್ತಾರೆ.
ಅದು ಆಟೋಮೆಟಿಕ್ ಗೇಟ್. ಅದು ನೀರಿನ ಪ್ರಮಾಣ ಜಾಸ್ತಿ ಆದಾಗ ಆಟೋಮೆಟಿಕ್ ಅದೇ ಓಪನ್ ಆಗುತ್ತೆ ಅಂತ ಹೇಳ್ತಾರೆ.
ನೀರು ಜಾಸ್ತಿ ಆದರೆ ಆಟೋಮೆಟಿಕ್ ಓಪನ್ ಆಯ್ತದೆ.
ಈ ನೀರಲ್ಲಿ 13 ಜಾತಿಯ ಮೀನವೆ ಅಂತ ಹೇಳ್ತಾರೆ.
ಒಂದು ತಿಮಿಂಗ್ಲನೂ ಇದೆ.
ಸೊ ಗೈಸ್, ಅದೇ ಆಟೋಮೆಟಿಕ್ ಗೇಟು ಅಂತ ಹೇಳಿದ್ನಲ್ಲ, ಅದು ಯಾವಾಗ ಓಪನ್ ಆಗುತ್ತೆ ಅಂದರೆ 88 ಅಡಿ ಗಂಟ, 88 ಅಡಿಗೆ ನೀರು ನಿಂತ್ಕೊಂಡಾಗ, ಅದು ಪ್ರೆಷರ್ ಜಾಸ್ತಿ ಆದಾಗ, 88 ಅಡಿಗಿಂತ ಜಾಸ್ತಿ ಆದಾಗ ಮಾತ್ರ ಅದು ಓಪನ್ ಆಗುತ್ತೆ ಅಂತ ಮಾಹಿತಿ ಇದೆ. ಸೊ ತುಂಬ ಚೆನ್ನಾಗಿದೆ. ಸೊ ಇನ್ನೊಂದು, ಇದು ಏಷ್ಯಾ ಖಂಡದಲ್ಲೇ ಮೊಟ್ಟ ಮೊದಲ ಸ್ವಯಂ ಚಾಲಿತ ಸೈಫನ್ ಹೊಂದಿರೋದು. ಅಂದರೆ ಗೇಟು ಓಪನ್ ಆಗೋದು ಸ್ವಯಂ
ನಾವು ಬರೀ ತೋರ್ಸ್ಲಾ, ಬರೀ ಪೋಸ್ಟ್ ತೋರ್ಸ್ಕೊ ಬರ್ತಾವ್ರೆ.
ಆಟೋಮೆಟಿಕ್ಕಾಗಿ ಓಪನ್ ಆಗುವಂಥ ಏಷ್ಯಾದಲ್ಲೇ ಇದು ಇದೇ ಫಸ್ಟ್ನೇದು, ಇದು ಮೊಟ್ಟ ಮೊದಲ ಬಾರಿ.
ಬಾ, ಗೇಟ್ ತೆಗ್ದಾರ ಒಂಚೂರು ಹೋಗೋಣ ಆ ಕಡೆ. ಇಲ್ಲ, ಗೇಟ್ ಕ್ಲೋಸ್ ಮಾಡ್ಬಿಡ್ತಾರೆ ಟಕ್.
ಸೊ ಎರಡು ಮಾತ್ರ ಓಪನ್ ಮಾಡಿದ್ದಾರೆ ಅಲ್ಲ.
ಗೇಟ್ ಆನೆ ಕ್ಲೋಸ್ ಮಾಡ್ಬಿಟ್ಟಾರ ಕಣ. ಇವು ಅವಲ್ಲ ಇವೆಲ್ಲ.
ಸೊ ಗೈಸ್, ಇದೆಲ್ಲ ಏನಂದ್ರೆ ಮಿಷಿನ್ ಏನು ಕೆಟ್ಟೋದಾಗ ಒಳಗಡೆ ನೀರು ಹೋಗೋದು, ಗೇಟ್ಗಳು, ಅವಾಗ ಇದ್ರೊಳಗೆಲ್ಲ ಹೋಗ್ಬಿಟ್ಟು ರೆಡಿ ಮಾಡ್ತಾರೆ.
ಇವೆಲ್ಲ ಟ್ಯಾಂಕ್ ಅವೆ.
ಅಲ್ಲಿ ಮಿಷಿನ್ ಸಹಾಯದಿಂದ ಇವೆಲ್ಲ ಅದೇನೆ.
ಯಾರಿಲ್ವಾ? ಇದು ತಗೋದೆ ಗೊತ್ತಾಯ್ತದೆ.
ಇದು ತೆಗೆದ್ರೆ ಒಳಗೆಲ್ಲ ಗೇಟ್ ಗಂಟ ಕನೆಕ್ಷನ್ ಇದೆ.
ನೋಡಿ, ಇಲ್ಲೊಂದು ಮೆಟ್ಲು ಥರನೂ ಮಾಡೋರೆ ಒಳಗಡೆ ಹೋಗಕ್ಕೆ.
ಸೊ ಗೈಸ್ ನೋಡಿ, ಅದೇನು ಅಂದರೆ ನೀರು ಎಷ್ಟು ಆಳ ಇದೆ ಅಂತ ಮೇಲ್ಗಡೆ ಮೀಟ್ರು ಬರೆದಿರ್ತಾರೆ.
ನಮಗೆ ಕಾಣಿಸ್ತಿಲ್ಲ, ನಮಗೆ ಕಾಣಿಸ್ತಿಲ್ಲ, ಕ್ಯಾಮ್ರಾಗ ಚೆನ್ನಾಗಿ ಕಾಣಿಸ್ತಾ ಇರ್ಬೋದು.
ನಮಗೆ ಕಾಣಿಸ್ತಾ ಇದೆ, ಬಟ್ ಕ್ಯಾಮ್ರಾಗಲ್ಲಿ ಕಾಣಿಸ್ತಾ ಇಲ್ಲ. ರಿಟರ್ನ್ ಹೋಗ್ತಾ ಇದೀವಿ ಗೈಸ್. ಸುಮ್ಮನೆ ಅನ್ಎಕ್ಸ್ಪೆಕ್ಟೆಡ್ ನಾವೆಲ್ಲೋ ಬಂದು ಹತ್ರ ಐತಲ್ಲ ಅಂತ ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದು, ಇಲ್ಲಾಂದರೆ ಇದ್ರ ಬಗ್ಗೆ ಪ್ರಿಪೇರ್ ಆಗಿ ಇನ್ನೂ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಿದ್ದೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗುವ, ಅಲ್ಲಿವರೆಗೂ ಬಾಯ್.